ಅಯೋಧ್ಯೆಯಲ್ಲಿ ರಾಮನವಮಿಯನ್ನ ವೈಭವದಿಂದ ಆಚರಿಸಲಾಗಿದೆ. ಬಾಲರಾಮನ ಹಣೆಯ ಮೇಲೆ ಸೂರ್ಯರಶ್ಮಿಯ ಸ್ಪರ್ಶ ತಿಲಕವನ್ನ ಕಣ್ತುಂಬಿಸಿಕೊಂಡು ಭಕ್ತರು ಭಾವ ಪರವಶರಾದರು. ಹುಟ್ಟೂರಲ್ಲಿ ರಾಮನ ಹುಟ್ಟಿದ ಸಂಭ್ರಮ ಹೇಗಿತ್ತು ನೋಡ್ಕೊಂಡು ಬನ್ನಿ.
ದೇಶಾದ್ಯಂತ ರಾಮನವಮಿಯ ಸಂಭ್ರಮ ಸಡಗರ, ರೋಮಾಂಚಕ ಕ್ಷಣಕ್ಕೆ ಸಾಕ್ಷಿಯಾದ ಅಯೋಧ್ಯೆ. ಬಾಲರಾಮನ ಹಣೆಗೆ ಸ್ಪರ್ಶಿಸಿದ ಸೂರ್ಯರಶ್ಮಿ. ಮರ್ಯಾದ ಪುರುಷ, ಅವತಾರ ಪುರುಷ, ಮಹಾಮಹಿಮ ಕೊಂದಡರಾಮ, ಪಟ್ಟಾಭಿರಾಮ, ಸೀತಾರಾಮ, ಹನುಮನ ರಾಮ ಹೀಗೆ ಸಹಸ್ರಾರು ನಾಮಗಳಿಂದ ಕರೆಸಿಕೊಳ್ಳುವ ಶ್ರೀರಾಮನಿಗೆ ಜನ್ಮದಿನದ ಸಂಭ್ರಮ. ಮಹಾವಿಷ್ಣುವಿನ ಏಳನೆಯ ಅವತಾರವಾದ ಶ್ರೀರಾಮನು ಜನಿಸಿದ ನವಮಿಯಂದು ಈ ಹಬ್ಬ ಆಚರಿಸಲಾಗತ್ತೆ. ಈ ದಿನ ಪುಷ್ಯ ನಕ್ಷತ್ರದಲ್ಲಿ ಮಧ್ಯಾಹ್ನದ ವೇಳೆಯಲ್ಲಿ ಕರ್ಕಾಟಕ ಲಗ್ನದಲ್ಲಿ ಅಯೋಧ್ಯೆಯಲ್ಲಿ ರಾಮನು ಜನಿಸಿದನು ಎನ್ನುವ ನಂಬಿಕೆ ಇದೆ. ಶ್ರೀರಾಮನವಮಿ ಹಿನ್ನೆಲೆಯಲ್ಲಿ ರಾಮನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿತ್ತು. ವಿಶೇಷ ಪೂಜೆ ಪುನಸ್ಕಾರಗಳು ಬಾಲರಾಮನಿಗೆ ಸಲ್ಲಿಸಲಾಯಿತು. ಭಕ್ತರು ಬೆಳಗಿನಿಂದಲೇ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದ್ರು. ಅಯೋಧ್ಯೆಯಲ್ಲಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ಅಯೋಧ್ಯೆ ರಾಮ ಮಂದಿರದ ಗರ್ಭಗುಡಿಯಲ್ಲಿರುವ ರಾಮಲಲ್ಲನ ದರ್ಶನಕ್ಕೆ ಭಕ್ತರ ಸಾಗರವೇ ಕಂಡುಬಂದಿತ್ತು.
द्रवहु सुदशरथ अजर बिहारी। राम सिया राम सिया राम जय जय राम, राम सिया राम सिया राम जय जय राम।
ರಾಮಲಲ್ಲಾ ಹಣಿಯಲ್ಲಿ ಬೆಳಗಿದ ಸೂರ್ಯಕಿರಣ, ಬಾಲರಾಮನಿಗೆ ಸೂರ್ಯ ತಿಲಕ ಕಂಡು ಪುಳಕ. ಆಹಾ, ಅದು ಅದ್ಭುತ ಕ್ಷಣ. ಆ ದೃಶ್ಯ ನೋಡಲು ಎರಡು ಕಣ್ಣುಗಳು ಸಾಲದು. ಆ ಕ್ಷಣ ನೋಡಿದ ನಾವೇ ಪುಣ್ಯವಂತರು ಅನ್ನೋ ಭಾವನೆ. ಹೌದು, ರಾಮನವಮಿ ಸಂಭ್ರಮ ಒಂದೆಡೆಯಾದ್ರೆ ಇನ್ನೊಂದು ಕಡೆ ಬಾಲರಾಮನ ಹಣಿಯ ಮೇಲೆ ಸೂರ್ಯರಶ್ಮಿ ಸ್ಪರ್ಶ ನೋಡೋದೇ ಒಂದು ದೊಡ್ಡ ಸೌಭಾಗ್ಯ. ರಾಮನವಮಿಯ ಇಂದಿನ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಮಲಲ್ಲಾ ಅವರ ಹಣಿಯ ಮೇಲೆ ಸೂರ್ಯ ತಿಲಕ ಮೂಡಿತ್ತು. ಅಂದ್ರೆ ಸೂರ್ಯನ ಕಿರಣ ಶ್ರೀರಾಮನ ಹಣೆಗೆ ತಾಕಿತ್ತು. ಇದು ಸುಮಾರು ನಾಲ್ಕು ನಿಮಿಷಗಳ ಕಾಲ ಇತ್ತು. ಅಯೋಧ್ಯೆಯ ಬಾಲರಾಮನ ಹಣೆಯನ್ನ ಸೂರ್ಯ ರಶ್ಮಿ ಸ್ಪರ್ಶಿಸಿದ ಕೂಡಲೇ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದ್ವು. ಮಂದಿರದಲ್ಲಿ ಜೈ ಶ್ರೀರಾಮ್ ಎಂಬ ಘೋಷಣೆಗಳು ಮೊಳಗಿದ್ವು.
श्री राम जी के दर्शन करने आई हूँ।
अच्छा, क्या आज तो बड़ी खुशी का दिन है, जैसा कि भगवान का बारह बजे जन्म।
जी। हाँ, खुशी का दिन, हाँ, खुशी का दिन है, इसीलिए हम लोग कि शुभ होता है रामनवमी पर भगवान राम के दर्शन करना, तो इसलिए हम लोग यहाँ पर हम सब लोग अपना प्लानिंग करके आए हैं।
ಅಯೋಧ್ಯೆಯ ರಾಮನ ದೇವಾಲಯದಲ್ಲಿ ಇದು ಎರಡನೆಯ ರಾಮನವಮಿಯಾಗಿದೆ. ಕಳೆದ ವರ್ಷ ಐನೂರು ವರ್ಷದ ಬಳಿಕ ಮೊದಲ ರಾಮನವಮಿ ಆಚರಿಸಲಾಗಿತ್ತು. ರಾಮ ಹುಟ್ಟಿದ ಜಾಗದಲ್ಲೇ ರಾಮನವಮಿ ಆಚರಣೆ ಸಂಭ್ರಮದಿಂದ ಮಾಡಿತ್ತು. ಭಕ್ತಗಣಕ್ಕೆ ಇದು ಸಂತೋಷವನ್ನ ಉಂಟು ಮಾಡಿದೆ. ಹೀಗಾಗಿ ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮನವಮಿ ಆಚರಣೆ ಬಹಳ ವಿಶೇಷ ಎನಿಸಿದೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ವಿರಾಜಮಾನನಾಗಿರುವ ಸೂರ್ಯ ವಂಶಜ ಬಾಲರಾಮನಿಗೆ ಮಂದಿರದಲ್ಲಿ ನಡೆಯಲಿರುವ ಎರಡನೇ ರಾಮನವಮಿಯಂದು ಸೂರ್ಯ ತಿಲಕ ಸಮರ್ಪಣೆಯಾಗಿದೆ. ಚೈತ್ರ ಶುಕ್ಲ ನವಮಿಯಂದು ಭಗವಾನ್ ಶ್ರೀರಾಮನ ಅವತಾರದ ಮಹಾ ಹಬ್ಬವನ್ನ ಆಚರಿಸಲಾಗುತ್ತೆ. ಶ್ರೀರಾಮ ಜನ್ಮಭೂಮಿ ತೀರ್ಥ ಟ್ರಸ್ಟ್ ಪ್ರಕಾರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಬೆಳಗ್ಗೆ ಹತ್ತು ಮೂವತ್ತರವರೆಗೆ ವಿಶೇಷ ಅಭಿಷೇಕ ನೆರವೇರಿದೆ. ನಂತರ ಹತ್ತು ನಿಮಿಷಗಳ ಕಾಲ ರಾಮನಿಗೆ ಪರದೆ ಹಾಕಲಾಗಿತ್ತು. ನಂತರ ಅಲಂಕಾರ ಮಾಡಿ ಮಧ್ಯಾಹ್ನ ಹನ್ನೊಂದು ನಾಲ್ಕರವರೆಗೂ ರಾಮನ ದರ್ಶನಕ್ಕೆ ಅವಕಾಶ ನೀಡಲಾಗಿತ್ತು. ಈ ಸಮಯದಲ್ಲಿ ಸಾವಿರಾರು ಮಂದಿ ಭಕ್ತರು ರಾಮನ ದರ್ಶನ ಪಡೆದಿದ್ದಾರೆ. ಅದೇನೇ ಇರಲಿ, ರಾಮ ರಾಜ್ಯದ ಕನಸು ಹೊರುವ ನಾವು ರಾಮನ ಆದರ್ಶಗಳನ್ನ ಪಾಲಿಸಬೇಕು. ಜೊತೆಗೆ ರಾಮನ ಅನುಕರಣೆ ಮಾಡಿದ್ರೆ ಎಲ್ಲವೂ ಸಾಧ್ಯ. ಪ್ರತಿ ಮಾನವನಿಗೂ ಆದರ್ಶ ಎನಿಸಿರುವ ರಾಮನ ಸ್ಮರಣೆ ನಿಜವಾಗ್ಲೂ ಖುಷಿ ತಂದುಕೊಡೋದ್ರಲ್ಲಿ ಸಂದೇಹವಿಲ್ಲ. Mallikarjun Patil, Zee Kannada News.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.